ಬ್ಯೂಟಿಫುಲ್ ಆಗಿರುವಂತಹ ಲುಕ್ ಅನ್ನ ಕೊಟ್ಟು ನಿಮ್ಮ ಮನೆಯ ಸೌಂದರ್ಯವನ್ನ ಹೆಚ್ಚಿಸೋ ರೀತಿಯಾದಂತಹ ಟೈಲ್ಸ್ ಹಾಗೇನೆ ಗ್ರಾನೈಟ್ ಶಾಪ್ಗೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿಗೆ ಒಮ್ಮೆ ಎಂಟ್ರಿ ಕೊಟ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಬೇರೆ ಕಡೆಗೆ ಹೋಗುವಂತ ಯೋಚನೆಯನ್ನ ಮಾಡೋದೇ ಇಲ್ಲ. ಈ ಒಂದು ಬಲದೇವ್ ಗ್ರಾನೈಟ್ಸ್ ಅಂಡ್ ಟೈಲ್ಸ್ ನ ಸಕ್ಸಸ್ ನ ಸೂತ್ರ ಏನು ಅಂತ?
ಸೂತ್ರ ಅಂತೆಲ್ಲ ಏನಿಲ್ಲ, ನಿಷ್ಠೆಯಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ. ಇನ್ನೊಂದು ಮೇಯ್ನ್ ಅಂತ ಹೇಳಿದ್ರೆ ನಮಗೆ sullia ದ ಜನ ನಮ್ಮ ಮೇಲೆ ಇಟ್ಟಂತ ಒಂದು ನಂಬಿಕೆ, ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ, ಇನ್ನು ಯಾವತ್ತೂ ಉಳಿಸ್ಕೊಳ್ತೀವಿ. ಟೈಲ್ಸ್ಗೆ ಅಂತ ಪರ್ಟಿಕ್ಯುಲರ್ ಆಗಿ ಒಂದು ಜಾಗ ಅಂತ ಇಲ್ಲ, ಎಲ್ಲಿಗೆ ಬೇಕಾದ್ರೂ ಕರೆಕ್ಟಾಗಿ ಬೆಡ್ರೂಮ್ಗೆ, ಹಾಲ್ಗೆ, ಕಮರ್ಷಿಯಲ್ ಯೂಸಿಗೂ ಹಾಕೊಳ್ಬೋದು.
ಎಷ್ಟು ದೂರದ ಊರುಗಳಿಂದ ಬಂದಿಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ ಗ್ರಾಹಕರಿದ್ದಾರೆ ಅಂತ?
ದೂರ ಅಂತ ಹೇಳಿದ್ರೆ ನಮಗೆ ಹಾಸನ್, ಸೋಮವಾರಪೇಟೆ, ಲಾಸ್ಟ್ ಟೈಮು ಸೋಮವಾರಪೇಟೆ ಹೇಳಿದ್ವಿ. ಆಮೇಲೆ ಮಡಿಕೇರಿಯವರು ಸುಮಾರು ಜನ ಬಂದಿದ್ದಾರೆ. ಆಮೇಲೆ ಈಗ ನಿನ್ನೆ ಎಲ್ಲ ಮೊನ್ನೆ ಗೋಣಿಕೊಪ್ಪದವರು ಬಂದಿದ್ದಾರೆ.
ಇಲ್ಲಿ ನೀವು ನೋಡ್ತಾ ಇರುವಂತದ್ದು 2x4 ಟೈಲ್ಸ್ಗಳನ್ನ ಎಷ್ಟೊಂದು ಚೆನ್ನಾಗಿದೆ ಅನ್ನೋದನ್ನ ನೋಡ್ಬೋದು ನೀವು. ಇವೆಲ್ಲವೂ ಕೂಡ ವಾಲ್ ಟೈಲ್ಗಳು, ಇವೆಲ್ಲವೂ ಬಾತ್ರೂಮ್ ಸೆಟ್ಟಿಂಗ್ ಟೈಲ್ಸ್ಗಳು. ಈ ತರದ ಸೆಟ್ಟಿಂಗ್ಗಳನ್ನ ಹಾಕಿದಾಗ ಮಕ್ಕಳಿಗೂ ಖುಷಿ ಇರುತ್ತೆ. ದೇವರ ಕೋಣೆಗೆ ಬೇಕಾಗುವಂತಹ ಟೈಲ್ಸ್ಗಳನ್ನ ನೋಡ್ತೀವಿ. ಅಲ್ಲಿಂದ ಪ್ರಾರಂಭ ಆಗಿ ಈ ಎಂಡ್ ತನಕ ಇರುವಂಥದ್ದು ಪ್ರತಿಯೊಂದು ಕೂಡ ಬಾತ್ರೂಮ್ ಸೆಟಪ್ಗೆ ಬೇಕಾಗಿರುವಂತಹ ಟೈಲ್ಗಳು. ಇಲ್ಲಿರುವಂತಹ ಪ್ರತಿಯೊಂದು ಟೈಲ್ಗಳು ಕೂಡ 100% ವಾಟರ್ ಪ್ರೂಫ್. ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸುಂದರವಾಗಿರುವಂತಹ ಮನೆ ಕಚೇರಿಯನ್ನ ನಿರ್ಮಾಣ ಮಾಡಬೇಕು. ಅದರಲ್ಲಿ ಕೂಡ ಮನೆ ಅಂತ ಬಂದಾಗ ನಮ್ಮ ಕನಸಿನ ಮನೆ ಸೂಪರ್ ಆಗಿರ್ಬೇಕು, ನೋಡ್ದೋರು ವಾವ್ ಅನ್ನೋ ರೀತಿಯಾಗಿ ಇರ್ಬೇಕು ಅಂತ ಪ್ರತಿಯೊಬ್ರು ಕೂಡ ಯೋಚನೆ ಮಾಡ್ತೀವಿ. ಈ ರೀತಿಯಾಗಿ ಇರ್ಬೇಕು ಅಂತ ಹೇಳಿದ್ರೆ ನಮ್ಮ ಮನೆಯ ವಾಲ್ನಿಂದ ಹಿಡಿದು ಸಿಟ್ಔಟ್ ನಿಂದ ಹಿಡಿದು ಕಿಚನ್ ವರೆಗೆ ಪ್ರತಿಯೊಂದು ಕೂಡ ಪರ್ಫೆಕ್ಟ್ ಆಗಿ ಬೆಸ್ಟ್ ಆಗಿ ಇರ್ಬೇಕು ಅಂತ ಪ್ರತಿಯೊಬ್ರು ಕೂಡ ಯೋಚನೆ ಮಾಡ್ತೀವಿ. ಈ ರೀತಿಯಾದಂತಹ ಲುಕ್ ನಮ್ಮ ಮನೆಗೆ ನೀಡಬೇಕು ಅಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಟ್ರೆಂಡಿ ಜಾಯಮಾನದಲ್ಲಿ ತುಂಬಾ ಜನರನ್ನ ಅಟ್ರಾಕ್ಟ್ ಮಾಡ್ತಾ ಇರುವಂತದ್ದು ಅಂತ ಹೇಳಿದ್ರೆ ಟೈಲ್ಸ್ ಹಾಗೇನೆ ಗ್ರಾನೈಟ್ ಇಂಟೀರಿಯರ್ ಡಿಸೈನ್. ಇವುಗಳು ನಮ್ಗೆ ಸೇಫ್ಟಿ, ಅದರ ಜೊತೆಗೇನೆ ಸೆಕ್ಯೂರಿಟಿಯ ಜೊತೆಗೇನೆ ನಮ್ಗೆ ನಮ್ಮ ಮನೆಯ ಬ್ಯೂಟಿಯನ್ನ ಕೂಡ ಹೆಚ್ಚಿಸುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ನಿಮ್ಗೆ ಬ್ಯೂಟಿಫುಲ್ ಆಗಿರುವಂತಹ ಲುಕ್ ಅನ್ನ ಕೊಟ್ಟು ನಿಮ್ಮ ಮನೆಯ ಸೌಂದರ್ಯವನ್ನ ಹೆಚ್ಚಿಸೋ ರೀತಿಯಾದಂತಹ ಟೈಲ್ಸ್ ಹಾಗೇನೆ ಗ್ರಾನೈಟ್ ಶಾಪ್ಗೆ ಕರ್ಕೊಂಡು ಬಂದಿದ್ದೀವಿ. ಎಸ್, ಇದೆ sullia ದ ಮುಖ್ಯ ರಸ್ತೆಯಲ್ಲಿರುವಂತಹ ಮೊಗರ್ಪಣೆಯಲ್ಲಿರುವಂತಹ ಬಲದೇವ್ ಗ್ರಾನೈಟ್ಸ್ ಅಂಡ್ ಟೈಲ್ಸ್. ಎಸ್, ಹಾಗಾದ್ರೆ ಒಳಗ್ ಹೋಗೋಣ, ಟೈಲ್ಸ್ ಕಲೆಕ್ಷನ್ ಯಾವ ರೀತಿಯಾಗಿದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ.
ವಿಶಾಲವಾದ ಮಳಿಗೆಯಲ್ಲಿ ಟೈಲ್ಸ್ಗಳನ್ನ ಯಾವ ರೀತಿಯಾಗಿ ಜೋಡಣೆ ಮಾಡಿ ಇಟ್ಟಿದ್ದಾರೆ ಅನ್ನೋದನ್ನ ಕೂಡ ನಾವು ಇವಾಗ ನೋಡ್ತಾ ಇರುವಂತದ್ದು. ನಾವು ಯಾವುದೇ ಶಾಪ್ಗೆ ಟೈಲ್ಸ್ ಅನ್ನ ಪರ್ಚೇಸ್ ಮಾಡೋದಕ್ಕೆ ಹೋಗ್ತೀವಿ ಅಂತ ಹೇಳಿದಾಗ ನಮ್ಮ ಮೈಂಡಲ್ಲಿ ಒಂದು ಫಿಕ್ಸ್ ಆಗಿರುತ್ತೆ, ನಮ್ಮ ಮನೆಗೆ ನಮ್ಮ ಕಚೇರಿಗೆ ಈ ರೀತಿಯಾದಂತಹ ಟೈಲ್ಸ್ಗಳು ಬೇಕು ಅಂತ. ಅವುಗಳು ನಿಮಗೆ 100% ಹಾಗೂ ನಿಮ್ಮ ಬಲದೇವ್ ಗ್ರಾನೈಟ್ಸ್ ಅಂಡ್ ಟೈಲ್ಸ್ನಲ್ಲಿ ಅವೈಲೇಬಲ್ ಇದೆ. ನೀವಿವಾಗ ನೋಡ್ತಾ ಇರುವಂತಹ ಟೈಲ್ಸ್ಗಳು ನಿಮ್ಮ ಮೈಂಡ್ನಲ್ಲಿ ಖಂಡಿತವಾಗ್ಲೂ ಇದ್ದಿರ್ಬೋದು. ಪ್ರತಿಯೊಂದು ಮೂಲೆ ಮೂಲೆಗೂ ಕೂಡ ಸೆಟ್ ಆಗೋ ರೀತಿಯಾದಂತಹ ಟೈಲ್ಸ್ಗಳು ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಕ್ವಾಲಿಟಿಯಲ್ಲಿ 100% ಪಕ್ಕಾ ಇರುವಂಥದ್ದು. ಅದರ ಜೊತೆಗೇನೆ ಬ್ರ್ಯಾಂಡೆಡ್ ಆಗಿರುವಂತಹ ಕಂಪನಿಯ ಟೈಲ್ಸ್ಗಳು ಕೂಡ ನಿಮಗೆ ಅವೈಲೇಬಲ್ ಇದೆ ಇಲ್ಲಿ. ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಾವು ನಮ್ಮ ಮನೆಗೆ ಅಥವಾ ನಮ್ಮ ಕಚೇರಿಗೆ ಟೈಲ್ಸ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನಾವು ಹತ್ತಾರು ಶಾಪ್ಗಳಿಗೆ ಅಲೆದಾಟವನ್ನ ಮಾಡುವಂತ ಯೋಚನೆ ಇರುತ್ತೆ. ತುಂಬಾ ಜನರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗಿರ್ಬೋದು ಕೂಡ. ಆದ್ರೆ ನೀವು ಇಲ್ಲಿಗೆ ಒಮ್ಮೆ ಎಂಟ್ರಿ ಕೊಟ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಬೇರೆ ಕಡೆಗೆ ಹೋಗುವಂತ ಯೋಚನೆಯನ್ನ ಮಾಡೋದೇ ಇಲ್ಲ. ಇಲ್ಲಿಗೆ ಬರ್ತೀರಾ, ಇಲ್ಲಿರುವಂತಹ ಟೈಲ್ಸ್ಗಳನ್ನ ನೋಡ್ತೀರಾ, ಪರ್ಚೇಸ್ ಮಾಡ್ಕೊಂಡು ಹೋಗ್ತೀರಾ, ಇಷ್ಟೇ ಇರುತ್ತೆ. ಹಾಗಾಗಿ ಮನೆಯಲ್ಲಿರುವಂತಹ ಪ್ರತಿಯೊಂದು ರೂಮ್ಗಳಿಗೆ ಆಗಿರ್ಬೋದು, ಪ್ರತಿಯೊಂದು ಫೆಸಿಲಿಟಿಗೆ ಬೇಕಾಗಿರುವಂತಹ ಟೈಲ್ಸ್ಗಳು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂಥದ್ದು. ಇಲ್ಲಿರುವಂತಹ ವಿಚಾರಗಳ ಬಗ್ಗೆ ಈ ಹಿಂದೆ ಕೂಡ ಒಂದು ಸಂಚಿಕೆಯಲ್ಲಿ ನಾವು ನಿಮಗೆ ಮಾಹಿತಿಯನ್ನ ಕೊಟ್ಟಿದ್ವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಮಾಹಿತಿಯನ್ನ ತಿಳ್ಕೊಳ್ಬೇಕು. ಇಲ್ಲಿನ ಮಾಲಕರಾಗಿರುವಂತಹ ಸಂತೋಷ್ ಗೌಡ ಉರುಬೈಲು ಸರ್ ಜೊತೆ ಕೂಡ ಮಾತಾಡೋಣ. ನಮಸ್ತೆ ಸರ್, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ, ಆರಾಮ.
ಚೆನ್ನಾಗಿದ್ದೀರಾ? ಆರಾಮ? ಓಕೆ ಸರ್, ಬಲದೇವ್ ಗ್ರಾನೈಟ್ಸ್ sullia ದಲ್ಲಿರುವಂಥ, ಅದರ ಜೊತೆಗೇನೆ ಕರ್ನಾಟಕದಲ್ಲಿರುವಂಥ ಅದೆಷ್ಟೋ ಮನೆಗಳಿಗೆ ಬಲವನ್ನ ತುಂಬಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಸರ್. ಹಾಗಾಗಿ ಈ ಒಂದು ಬಲದೇವ್ ಗ್ರಾನೈಟ್ಸ್ ಅಂಡ್ ಟೈಲ್ಸ್ನ ಸಕ್ಸಸ್ನ ಸೂತ್ರ ಏನು ಅಂತ?
ಸೂತ್ರ ಅಂತೆಲ್ಲ ಏನಿಲ್ಲ, ನಾವೊಂದು ನಿಷ್ಠೆಯಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಹಾಗೆ ಇನ್ನೊಂದು ಮೇಯ್ನ್ ಅಂತ ಹೇಳಿದ್ರೆ ನಮಗೆ sullia ದ ಜನ ನಮ್ಮ ಮೇಲೆ ಇಟ್ಟಂಥ ಒಂದು ನಂಬಿಕೆ, ಅದನ್ನು ನಾವು ಉಳಿಸ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಇನ್ನು ಯಾವತ್ತೂ ಉಳಿಸ್ಕೊಳ್ತೀವಿ.
ಹ್ಮ್ ಹ್ಮ್
ಅದನ್ನು ಉಳಿಸ್ಕೊಂಡು ಹೋಗೋದೇ ನಮಗೊಂದು ಚಾಲೆಂಜಿಂಗ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನೊಂದು ನಾವು ಮಾಡಬೇಕು ಅಂತ ಇದ್ದೀವಿ, ಮತ್ತು ಮಾಡ್ತಾನೂ ಇದ್ದೀವಿ. ಅವ್ರದ್ದೆಲ್ಲ ಸಪೋರ್ಟೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ನಾವು ಸಮೇತ ಕರೆಕ್ಟಾಗಿ ಸ್ಟೇಬಲ್ ಆಗಿದ್ದೀವಿ ನಾವು.
ಹ್ಮ್ ಹ್ಮ್
ಬೇರೆ ಯಾವುದು ಸಮಸ್ಯೆಗಳೆಲ್ಲ ಯಾವುದು ಬರಲಿಲ್ಲ ನಮಗೆ.
ಹ್ಮ್
ವ್ಯಾಪಾರ ಎಲ್ಲ ತುಂಬ ಚೆನ್ನಾಗೆಲ್ಲ ಆಗ್ತಾ ಉಂಟು.
ಹ್ಮ್
ಹಾಗಾದ ಕಾರಣ ಸಕ್ಸಸ್ ಆಗಿ ನಡೀತಾ ಇದೆ.
ಹ್ಮ್ ಸಕ್ಸಸ್ ಆಗಿ ನಡೀತಾ ಇದೆ ಅನ್ನೋದು. ಓಕೆ ಸರ್, ನಾವಿವಾಗ ಇಲ್ಲಿ ನೋಡ್ತಾ ಇರಬೇಕಾದ್ರೆ ಬ್ಯೂಟಿಫುಲ್ ಆಗಿರುವಂಥ ಟೈಲ್ಸ್ಗಳಿದೆ. ಟೋಟಲ್ ಆಗಿ ಬಲದೇವ್ ಟೈಲ್ಸ್ನಲ್ಲಿ ಎಷ್ಟು ಟೈಲ್ಸ್ಗಳು ಇರ್ಬೋದು ಅಂತ ಇವಾಗ ಗ್ರಾಹಕರಿಗೊಂದು ಕನ್ಫ್ಯೂಷನ್ ಇರುತ್ತೆ. ಕೆಲವೊಂದು ಶಾಪ್ಗಳಿಗೆ ಹೋದಾಗ ಅಷ್ಟೊಂದು ಕಲೆಕ್ಷನ್ ಇರೋದಿಲ್ಲ ಅನ್ನುವಂಥದ್ದು. ಬಟ್ ಇಲ್ಲಿಗೆ ಬಂದ್ರು ಅಂತ ಹೇಳಿದ್ರೆ ಎಷ್ಟು ಕಲೆಕ್ಷನ್ಗಳು ಅವರಿಗೆ ಸಿಗುತ್ತೆ ಅಂತ?
ಈಗ ಆಲ್ಮೋಸ್ಟಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥದಕ್ಕೆ ಅಂತಲ್ಲ ಟೈಲ್ಸ್. ಇದು ಟೈಲ್ಸ್ ಅಂತ ಹೇಳಿದ ಮೇಲೆ ನೀವು ಯಾವ ಸೈಜ್ನ ಬೇಕಾದ್ರೆ ಎಲ್ಲಿಗೆ ಬೇಕಾದ್ರೂ ಹಾಕ್ಕೊಳ್ಬೋದು.
ಹ್ಮ್ ಹ್ಮ್
ಮನೆಗೆ ಫ್ರಂಟಿಂದ ಸಿಟೌಟಿಂದ ಹಿಡಿದು ಫ್ರಂಟ್ ವಾಲಿಂದ ಹಿಡಿದು ಪಿಲ್ಲರ್ಗೂ ಸಮೇತ ಯಾವುದು ಟೈಲ್ಸ್ ಬೇಕಾದ್ರೂ ನೀವು ಯಾವ ರೀತಿ ಬೇಕಾದ್ರೂ ನೀವು ಮಾಡ್ಕೊಳ್ಬೋದು.
ಹ್ಮ್
ಟೈಲ್ಸ್ ಇಂಥದ್ದು ಟೈಲ್ಸು 2x4 ಬರೀ ನೆಲಕ್ಕೆ ಹಾಕೋದು, ಇಲ್ಲ ವಾಲ್ ಟೈಲ್ನ ವಾಲಿಗೆ ಮಾತ್ರ ಹಾಕ್ಕೊಳ್ಳೋದು ಅಂತೆಲ್ಲ ಇದೆ.
ಹ್ಮ್
ವಾಲ್ದು ಟೈಲ್ ಮಾತ್ರ ವಾಲಿಗೆ ಸಪ್ರೇಟಾಗಿ ಬರ್ತದೆ, ಅದನ್ನು ವಾಲ್ಗೆ ಹಾಕ್ಕೊಳ್ಬೋದು.
ಹ್ಮ್
ಬಾಕಿ ಇದೆಲ್ಲ ನೀವು ಎಲ್ಲಿಗೆ ಬೇಕಾದ್ರೂ ಆಲ್ಟ್ರ್ ಮಾಡ್ಕೊಳ್ಬೋದು. ಇಂಥಕ್ಕೆ ಅಂತ ಹೇಳಿದಕ್ಕೊಂದು ಪರ್ಟಿಕ್ಯುಲರ್ ಆಗಿ ಅದಕ್ಕೊಂದು ಕರೆಕ್ಟ್ ಜಾಗ ಅಂತ ಏನಿಲ್ಲ, ಎಲ್ಲಿಗೆ ಬೇಕಾದ್ರೆ ಖುಷಿ ಆಗುತ್ತೆ, ನೀವೆಲ್ಲ ಹಾಕ್ಕೊಳ್ಬೋದು.
ಹ್ಮ್
ಇದು ಎಲಿವೇಶನ್ ಬೇಕಾದ್ರೆ ಎಲಿವೇಶನ್ ಹಾಕ್ಕೊಳ್ತಾರೆ, ಒಬ್ಬರು ಸುಮಾರು ಜನ ಫ್ಲೋರಿಂಗಿಗೂ ಹಾಕ್ಕೊಳ್ತಾರೆ.
ಹ್ಮ್
ಈ ವಾಲ್ದು ಮಾತ್ರ, ಬಾತ್ರೂಮ್ದು ಮಾತ್ರ, ಬಾತ್ರೂಮ್ ಮಾತ್ರ ಹಾಕ್ಕೊಳ್ತಾರೆ ಅಷ್ಟೇ.
ಹ್ಮ್
ಬಾತ್ರೂಮ್ಗಾಗಿ ಒಂದು ಬರ್ತದೆ ಸಪ್ರೇಟಾಗಿ, ಬಾತ್ರೂಮ್ದು ಕಿಚನ್ದು ಮಾತ್ರ ವಾಲ್ಗೆ.
ಹ್ಮ್
ಬಾಕಿದು ಟೈಲ್ಸಿಗೆ ಅಂತ ಪರ್ಟಿಕ್ಯುಲರ್ ಆಗಿ ಒಂದು ಜಾಗ ಅಂತಿಲ್ಲ,
ಹ್ಮ್
ಎಲ್ಲಿಗೆ ಬೇಕಾದ್ರೂ ಕರೆಕ್ಟಾಗಿ ಬೆಡ್ರೂಮ್ಗೆ, ಹಾಲ್ಗೆ, ಕಮರ್ಷಿಯಲ್ ಯೂಸಿಗೂ ಹಾಕ್ಕೊಳ್ಬೋದು.
ಹ್ಮ್ ಹ್ಮ್ ಓಕೆ ಸರ್, ಇಲ್ಲಿಗೆ ಟೈಲ್ಸ್ಗಳು ಎಲ್ಲಿಂದೆಲ್ಲ ಬರುತ್ತೆ ಅನ್ನೋದು?
ನಮ್ಮದು ಒಂದೇ ಕಡೆ ಮಾರ್ಬಿ, ಗುಜರಾತಿಂದನೇ ಬರೋದು ಎಲ್ಲ ಟೈಲ್ಸ್ ಎಲ್ಲ ಫುಲ್ ಎಲ್ಲ ಅಲ್ಲಿಂದನೇ ಬರೋದು.
ಹ್ಮ್ ಹ್ಮ್ ಹ್ಮ್
ಒಂದೇ ಕಂಪ್ನಿಯಿಂದ ನಾವು ವ್ಯವಹಾರ ಮಾಡ್ತಾಯಿದ್ವಿ.
ಹ್ಮ್
ಇನ್ನೊಂದು ಅವ್ರದ್ದೇ ಇನ್ನೊಂದು ಸಿಸ್ಟಮ್ ಕನ್ಸರ್ನ್ ಕಂಪ್ನಿ ಅವ್ರದ್ದೇ ಮಾಡ್ತಾಯಿದ್ವಿ ನಾವು.
ಹ್ಮ್ ಹ್ಮ್
ಲಾಸ್ಟ್ ಟೈಮಲ್ಲೂ ಸಮೇತ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ನಾವು ದೊಡ್ಡ ಸ್ಲ್ಯಾಬು ದೊಡ್ಡ ಟೈಲ್ಸ್ ಎಲ್ಲ ಮಾರಲಿಕ್ಕೆ ನಮಗೆ ಕಷ್ಟ ಆಗ್ತದೆ, ಇಲ್ಲಾಂದರೆ ನಾವು ಇಲ್ಲಿ ಒಂದು 70-80 ರೂಪಾಯಿಗೆ ಟೈಲ್ಸ್ ನಾವು ಇಟ್ಟರೆ ನಮ್ಮದು ಗ್ರಾನೈಟ್ ಏನೋ ಸೇಲ್ ಆಗೋದಿಲ್ಲ ಅಂತೇಳಿ ಅದನ್ನು ವೀಡಿಯೋ ನೋಡ್ಕೊಂಡು ಬಂದು ನಮಗಿಲ್ಲಿ ಕೇಳಿದವರು ಇದ್ದಾರೆ.
ಹ್ಮ್ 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 ಓಕೆ. ಹ್ಮ್
ಅಂದರೆ ನೀವು ಎಲ್ಲ ಗ್ರಾನೈಟಿಗೆ ಅಂತ ಇಟ್ಕೊಳ್ಬಿಟ್ಟು ನಮಗೆ ಟೈಲ್ಸಲ್ಲೂ ಆ ರೇಂಜಲ್ಲಿ ಬೇಕು ಅಂತೇಳಿ.
ಹ್ಮ್
ಹಾಗೆ ನೆಕ್ಸ್ಟ್ ನವಂಬರ್ ಡಿಸೆಂಬರ್ಲಿ ನಾವು ಬರ್ತಾಯಿದ್ವಿ ದೊಡ್ಡ ದೊಡ್ಡ ಸೈಜಲ್ಲಿ 4x6 ಮತ್ತು 8x4 ಮತ್ತು 3x6 ಇದೆ.
ಹ್ಮ್ ಹ್ಮ್
ಅಂದರೆ 3 ಬರೋದಿಲ್ಲ, ಅದು 2.8 5.8 ತನಕ ಬರುತ್ತೆ.
ಹ್ಮ್ ಹ್ಮ್
3x6 ಅಂತ ಹೇಳ್ತಾರೆ ಸುಮಾರು ಜನ.
ಹ್ಮ್
ಆ ಮೂರು ಸೈಜಲ್ಲಿ ನೆಕ್ಸ್ಟ್ ನಾವು ಇನ್ನೂ ಬರ್ತಾ ಇದ್ದೀವಿ. ನೆಕ್ಸ್ಟ್ ನವಂಬರ್ಲಿ ಸ್ಟಾರ್ಟ್ ಆಗುತ್ತೆ. ನಮ್ಮದು ಸೇಮ್ ಕಂಪನಿದೇ ಬರುತ್ತೆ.
ಹ್ಮ್ ಓಕೆ ಸರ್, ವಿಡಿಯೋ ನೋಡಿನೇ ಬಂದಿದ್ದಾರೆ ಅಂತ ಹೇಳಿದ್ರಿ ನೀವು.
ಹಾಂ, ಹೌದು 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 ಹೌದು.
ಹಾಗಾಗಿ ಇದಕ್ಕಿಂತ ಮುಂಚೆ ಹೇಳೋದಾದ್ರೆ ಎಷ್ಟು ದೂರದ ಊರುಗಳಿಂದ ಬಂದಿಲ್ಲಿಂದ ಪರ್ಚೇಸ್ ಮಾಡಿದ್ದಾರೆ ಗ್ರಾಹಕರಿದ್ದಾರೆ ಅಂತ?
ದೂರ ಅಂತ ಹೇಳಿದ್ರೆ ನಮಗೆ
ಹ್ಮ್
ಹಾಸನ್ನು,
ಹ್ಮ್
ಸೋಮವಾರಪೇಟೆ, ಲಾಸ್ಟ್ ಟೈಮು ಸೋಮವಾರಪೇಟೆ ಹೇಳಿದ್ವಿ. ಆಮೇಲೆ ಮಡಿಕೇರಿಯವರು ಸುಮಾರು ಜನ ಬಂದಿದ್ದಾರೆ ಲಾಸ್ಟ್ ವಿಡಿಯೋದಲ್ಲಿ ನೋಡಿ.
ಹ್ಮ್ ಹ್ಮ್
ಆಮೇಲೆ ಈಗ ನಿನ್ನೆ ಎಲ್ಲ ಮೊನ್ನೆ ಗೋಣಿಕೊಪ್ಪದವರು ಬಂದಿದ್ದಾರೆ.
ಹ್ಮ್ ಹ್ಮ್
ದಾರಿಲಿ ಹೋಗೋರು ಗೋಣಿಕೊಪ್ಪದಲ್ಲಿ ಬಂದು ಇದೆಲ್ಲ ಮಾಡಿಕೊಂಡು ಮತ್ತೆ ಯಾವುದೋ ಗಾಡಿಯನ್ನು ಕಳಿಸಿ ಮತ್ತೆ ನಾವು ಲೋಡ್ಕೊಂಡು ಮಾಡಿ ಕಳಿಸಿದ್ದು ಉಂಟು ಮೊನ್ನೆ, ನಿನ್ನೆಲ್ಲ ಮೊನ್ನೆ.
ಹ್ಮ್ ಹ್ಮ್ ಓಕೆ ಸರ್. ಹ್ಮ್ ಓಕೆ, ಅವರ
ಹಾಂ, ಕೊಡಗಿನವರು ಸ್ವಲ್ಪ ಬರ್ತಾಯಿದ್ದಾರೆ, ಭಾಗಮಂಡಲದವರು ಬಂದಿದ್ದಾರೆ ರೀಸೆಂಟಾಗಿ, ಕಳೆದ ತಿಂಗಳಲ್ಲಿ ಬಂದಿದ್ದಾರೆ.
ಹ್ಮ್ ಹಾಂ ಹ್ಮ್ ಹ್ಮ್
ಕೊಡಗಿನವರು ಸ್ವಲ್ಪ ಜಾಸ್ತಿ ಇದ್ದಾರೆ ಈಗ.
ಹ್ಮ್
ನಮ್ಮದು ನಿಮ್ಮ ವೀಡಿಯೋದು ಇದೆಲ್ಲ ಪಬ್ಲಿಷಿಂಗ್ ಇದಲ್ಲೇ ಸ್ವಲ್ಪ ಸಪೋರ್ಟ್ ನಮಗೆ ಸಿಕ್ಕಿರೋದು, ಬಂದಿದ್ದಾರೆ. ಮತ್ತು sullia ದವರಂತೂ ಬರ್ತಾನೆ ಇದ್ದಾರೆ. ಈ ಕಡೆ ಈಶ್ವರಮಂಗಲ, ಕೌಡಿಚಾರು, ಈ ಕಡೆ ಸವಣೂರುಕ್ಕಿಂತ ಅಲ್ಲಿ ತನಕ ಬಂದಿದ್ದಾರೆ ಈಗ.
ಹ್ಮ್ ಹ್ಮ್
ಹಾಂ, ಮತ್ತು ಕಡಬದಲ್ಲಿ ನಮ್ಮದೇ ಒಂದು ಸಿಸ್ಟರ್ ಕನ್ಸರ್ನ್ ಇದೆ, ಕಡಬಕ್ಕೆ ಅಲ್ಲಿಗೆ ಹೋಗ್ತಾರೆ.
ಹ್ಮ್
ಮತ್ತು ವೀಡಿಯೋ ನೋಡ್ಕೊಂಡು ಇಲ್ಲಿಗೆ ಬಂದಿರೋರು ಇದ್ದಾರೆ.
ಹ್ಮ್ ಓಕೆ ಸರ್, ಅವರವರ ಊರಲ್ಲೂ ಇದೆ, ಆದ್ರೂ ಇಲ್ಲಿಗೆ ಪ್ರೀತಿ ಇಟ್ಟು ಬರ್ತಾರಲ್ಲ ಸರ್, ಏನನ್ಸುತ್ತೆ ಅಂತ, ಎಷ್ಟು ಖುಷಿ ಇದೆ ಅಂತ?
ಹೌದು, ಹಾಂ, ಬರ್ತಾರೆ ಬರ್ತಾರೆ ಬರ್ತಾರೆ. ಖುಷಿ ಅಂತ ಹೇಳಿದ್ರೆ ನಾವು ಖುಷಿ ಅಂದರೆ ನಾವು ಬಲವಾಗಿ ಅದೇ ಜನಗಳಿಟ್ಟು ನಮ್ಮೊಟ್ಟಿಗೆ ಇರುವಂಥ ಸ್ನೇಹನು ನಮ್ಮ ನಂಬಿಕೆ ಇಟ್ಕೊಂಡಿದ್ದಾರಲ್ಲ, ಅದನ್ನು ಕಾಪಾಡೋಕ್ಕೆ ನಮ್ಗೆ ಇನ್ನೂ ಖುಷಿ ಆಗ್ತಾ ಉಂಟು.
ಹ್ಮ್
ಹ್ಞೂ ಹಾಂ
ಹ್ಮ್ ಓಕೆ ಸರ್, ಇನ್ನೊಂದು ಇಲ್ಲಿಯ ಬಗ್ಗೆ ಖುಷಿ ಆಗೋದು ಅಂತ ಹೇಳಿದ್ರೆ ಬಲದೇವ್ ಮಾತೃದೇವೋಭವ ಪಿತೃದೇವೋಭವ ಅನ್ನೋದನ್ನ ನೀವು ಸರಿಯಾಗಿ ಪಾಲನೆ ಮಾಡ್ಕೊಂಡು ಬಂದಿದ್ದೀರಾ ಸರ್.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಹೊತ್ತಿಗೆ ಅವರನ್ನ ನೆನಪು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ ಸಕ್ಸಸ್ ಆಗಿದೆ ಜರ್ನಿ.
<laughs> ಅದು ಆಗಲೇಬೇಕು ಬಿಡಿ.
ಹ್ಮ್
ಹಾಂ, ಸಕ್ಸಸ್ ಟೈಮಿಗೆ ಫುಲ್ ಇರಲಿಲ್ಲ ಪಾಪ, 4 ವರ್ಷದಿಂದ ಅಮ್ಮ ಕಳ್ಕೊಂಡೆ.
ಹ್ಮ್ ಹ್ಮ್
ಮತ್ತು ನಾವು ಗ್ರಾನೈಟಿಗೆ ಬರಬೇಕಾದ್ರೆ ಆಗ ಇದ್ದರು, ಅಪ್ಪ ಇದ್ದರು, ಒಂದು 2 ವರ್ಷ ಇದ್ದರು.
ಹ್ಮ್
ಮತ್ತು ಅವರು ಕಳ್ಕೊಂಡು ಒಂದು 12 ವರ್ಷ ಆಯಿತು.
ಹ್ಮ್
ಆದರೆ ನನಗೆ ಯಾವುದೇ ಅನ್ಯಾಯಗಳಾಗಲಿಲ್ಲ.
ಹ್ಮ್
ಅವ್ರದ್ದು ಸಪೋರ್ಟ್ ಇದೆ, ನೆನೆಸಿಕೊಂಡಿದ್ದೀವಿ ನಾವು ಸಹ. ಒಳ್ಳೇದಾಗ್ತಾ ಇದೆ, ಎಲ್ಲ ಎಲ್ಲ ಒಳ್ಳೇದಾಗ್ತಾ ಇದೆ.
ಓಕೆ ಸರ್, ಇನ್ನು ಮುಂದೆ ಕೂಡ ಸಕ್ಸಸ್ ಆಗಿ ನಡೀಲಿ ಅಂತ ನಾವು ಆಶಿಸ್ತೇವೆ. ನಮ್ಮ ಕಡೆಯಿಂದ ಕೂಡ ನಿಮಗೆ all the best sir. Thank you, thank you.
Thank you, thank you.
ಇವಾಗ ಏನಿದ್ರೂ ಕೂಡ ಟ್ರೆಂಡಿ ಜಾಯಮಾನ, ಯಾವುದೇ ಟ್ರೆಂಡ್ ಬಂದರೆ ಕೂಡ ಅದಕ್ಕೆ ನಾವು ಸೆಟ್ ಆಗ್ತಾನೇ ಇದ್ದೀವಿ. ಅದರಲ್ಲೂ ಕೂಡ ನಮ್ಮ ಕನಸಿನ ಮನೆ ಅಂತ ಯೋಚನೆ ಮಾಡಿದಾಗ ಪ್ರತಿಯೊಂದು ಕೂಡ ಪರ್ಫೆಕ್ಟ್ ಆಗಿರಬೇಕು, ಬ್ಯೂಟಿಫುಲ್ ಲುಕ್ಕನ್ನು ಕೊಡಬೇಕು ಅಂತಾನೆ ಯೋಚನೆ ಮಾಡ್ತೇವೆ. ಇಲ್ಲಿರುವಂತಹ ಗ್ರಾನೈಟ್ಸನ್ನು ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಯಾವ ರೀತಿಯಾದಂಥ ಗ್ರಾನೈಟ್ಸ್ಗಳು ಇದೆ, ಸ್ಟೈಲಿಶ್ ಆಗಿರ್ಬೋದು, ಅದರ ಜೊತೆಗೇನೆ ಕ್ವಾಲಿಟಿ ಆಗಿರ್ಬೋದು, ಹೆಂಗಿದೆ ಅನ್ನೋದನ್ನ ಕಲೆಕ್ಷನನ್ನು ಕೂಡ ನಾನು ನಿಮಗೆ ತೋರಿಸ್ತಾ ಬರ್ತೀನಿ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು 2x4 ಟೈಲ್ಸ್ಗಳನ್ನು ಎಷ್ಟೊಂದು ಚೆನ್ನಾಗಿದೆ ಅನ್ನೋದನ್ನು ನೋಡ್ಬೋದು ನೀವು. ಇವೆಲ್ಲವೂ ಕೂಡ ವಾಲ್ ಟೈಲ್ಗಳು. ಇವುಗಳನ್ನು ನೀವು ನಿಮ್ಮ ಮನೆಗೆ, ನಿಮ್ಮ ಕನಸಿನ ಮನೆಗೆ ಹಾಕ್ತೀರಾ ಅಂತ ಹೇಳಿದರೆ ವಾವ್ ಅನ್ನೋ ರೀತಿಯಾದಂಥ ಲುಕ್ಕನ್ನೇ ಕೊಡುತ್ತೆ. ಅದರ ಜೊತೆಗೇನೆ ನೀವು ಇಲ್ಲಿ ಕೆಳಗೆ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಇವೆಲ್ಲವೂ ಬಾತ್ರೂಮ್ ಸೆಟ್ಟಿಂಗ್ ಟೈಲ್ಸ್ಗಳು. ಅದರಲ್ಲಿ ಕೂಡ ಹಾಗೇನೆ 1 2 ಅಂತ ಅಲ್ಲ, ತುಂಬಾನೇ ಕಲೆಕ್ಷನ್ಗಳು ಇರುವಂಥದ್ದು. ಇಲ್ಲಿ ನೋಡ್ಬೋದು ನೀವು ಪರ್ಲ್ ಬಂದ ರೀತಿಯಾದಂತಹ ಡಿಸೈನ್ನಲ್ಲಿರುವಂತಹ ಟೈಲ್, ಹಾಗೇನೆ ಇದು ಬಾತ್. ಈ ಥರದ ಸೆಟ್ಟಿಂಗ್ಗಳನ್ನು ಹಾಕಿದಾಗ ಮಕ್ಕಳಿಗೂ ಖುಷಿ ಇರುತ್ತೆ, ಬ್ಯೂಟಿಫುಲ್ ಆಗಿರುವಂಥ ಲುಕ್ಕನ್ನು ಕೂಡ ನೀಡುತ್ತೆ. ಇಲ್ಲಿ ನೋಡ್ಬೋದು ನೀವು ಇನ್ನಷ್ಟು ಚೆನ್ನಾಗಿರುವಂತಹ ಟೈಲ್ಸ್ಗಳನ್ನು ನೀವು ನೋಡ್ತಾ ಇದ್ದೀರಾ. ಒಂದಕ್ಕಿಂತ ಒಂದು ಸುಂದರವಾಗಿರುವಂತಹ ಟೈಲ್ಸ್ಗಳ ಕಲೆಕ್ಷನ್ ಇಲ್ಲಿ ಇರುವಂಥದ್ದು. ನಾನು ಆರಂಭದಲ್ಲೂ ನಿಮಗೆ ಹೇಳಿದೆ, ನೋಡಿದಷ್ಟು ಮುಗಿಯದ ರೀತಿಯಾದಂಥ ಟೈಲ್ಸ್ಗಳು ಇದೆ ಅನ್ನುವಂಥದ್ದು. ಬೇರೆ ಕಡೆಗೆ ಅಲದಾಟವನ್ನು ಮಾಡುವಂಥ ಯೋಚನೆಯನ್ನು ಮಾಡದೆ ನಿಮಗೆ ಒಂದೇ ಸೂರಿನಡಿಯಲ್ಲಿ ಇಷ್ಟೊಂದು ಚೆನ್ನಾಗಿರುವಂತಹ ಹತ್ತಾರು ಕಲೆಕ್ಷನ್ಗಳು ನಿಮಗೆ ಸಿಗ್ತಾ ಇರುವಂಥದ್ದು ಬಲದೇವ್ ಗ್ರಾನೈಟ್ಸ್ ಆ್ಯಂಡ್ ಟೈಲ್ಸ್ನಲ್ಲಿ. ಇದರ ಜೊತೆಗೇನೆ ಇನ್ನಷ್ಟು ಕಲೆಕ್ಷನ್ಗಳಿದೆ. ಮನೆಯಲ್ಲಿರುವಂತಹ ಪ್ರತಿಯೊಂದು ಮೂಲೆ ಮೂಲೆಗೂ ಸೆಟ್ ಆಗೋ ರೀತಿಯಾದಂತಹ ಕಲೆಕ್ಷನ್ಗಳೇ ಇಲ್ಲಿ ಇರುವಂಥದ್ದು. ಸುಮಾರು 10-15 ವರ್ಷಗಳ ಎಕ್ಸ್ಪೀರಿಯನ್ಸ್, ಹಾಗಾಗಿ ಜನರ ನಾಡಿ ಮಿಡಿತವನ್ನು ಅರಿತುಕೊಂಡಿದ್ದಾರೆ. ಜನರಿಗೆ ಯಾವ ರೀತಿಯಾದಂಥ ಟೈಲ್ಸ್ಗಳು ಇಷ್ಟ ಆಗುತ್ತೆ ಅನ್ನೋದನ್ನ, ಹಾಗಾಗಿ ಅವರಿಗೆ ಇಷ್ಟವಾಗೋ ರೀತಿಯಾದಂಥ ಸರ್ವಿಸೇ ನಿಮಗೆ ಬಲದೇವ್ನಲ್ಲಿ ಸಿಗ್ತಾ ಇರುವಂಥದ್ದು. ಇದರ ಜೊತೆಗೇನೆ ಇದರ ಮಾಲಕರ ಬಗ್ಗೆ ಕೂಡ ಹೇಳಬೇಕು, ನಾನು ಬೆಳಿಬೇಕು, ಅದರ ಜೊತೆಗೇನೆ ನಮ್ಮವರು ಕೂಡ ಬೆಳಿಬೇಕು ಅನ್ನುವಂತಹ ಒಂದು ಉದ್ದೇಶ ಇದೆ ಅವರಿಗೆ. ಇದರ ಹೆಸರನ್ನ ನಾವು ನೋಡೋದು ಅಂತ ಹೇಳಿದ್ರೆ ಕೂಡ ಬಲದೇವ್ ಅನ್ನುವಂಥದ್ದು ಇರುವಂಥದ್ದು. ತಂದೆ ತಾಯಿಯ ಹೆಸರನ್ನ ಜೋಡಣೆ ಮಾಡಿ ಇವರು ಈ ಒಂದು ಸಂಸ್ಥೆಗೆ ಹೆಸರನ್ನ ಕೂಡ ಇಟ್ಟಿರುವಂಥದ್ದು. ತಂದೆ ತಾಯಿಯನ್ನ ಯಾರೆಲ್ಲ ಪ್ರೀತಿಸ್ತಾರೋ ಅವರು ಖಂಡಿತವಾಗ್ಲೂ ಸಮಾಜವನ್ನು ಪ್ರೀತಿಸ್ತಾರೆ ಅನ್ನುವಂತಹ ಮಾತೇ ಇದೆ. ಹಾಗಾಗಿ ಇಲ್ಲಿ ನೀವು ಬಂದ್ರಿ ಅಂತ ಹೇಳಿದ್ರೆ ನಿಮಗೆ ಫ್ರೆಂಡ್ಲಿ ಆಗಿರುವಂಥ ಟ್ರೀಟ್ ಸಿಗುತ್ತೆ. ಅದರ ಜೊತೆಗೇನೆ ನಿಮ್ಮ ಮನೆಗೆ ಬೇಕಾಗುವಂಥ ಎಲ್ಲ ರೀತಿಯಾದಂಥ ಟೈಲ್ಸ್ಗಳು ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಮುಂದೆ ಹೋಗ್ತಾ ನೀವಿಲ್ಲಿ ನೋಡ್ಬೋದು, ಇಲ್ಲಿ ನೀವು ಎಂಟ್ರಿ ಆಗ್ತಾ ಇದ್ದ ಹಾಗೇನೆ ನಿಮಗೆ ನೋಡಲಿಕ್ಕೆ ಸಿಗುವಂಥದ್ದು ಗಣಪತಿಯ ಟೈಲ್ ಚಿತ್ರ ಬಂದಿರುವಂತಹ ಟೈಲನ್ನು ಕೂಡ ನೀವಿಲ್ಲಿ ನೋಡ್ಬೋದು. ಇವೆಲ್ಲವೂ ಕೂಡ ನಿಮಗೆ ನಿಮ್ಮ ಮನೆಗೆ ಸೂಟ್ ಆಗೋ ರೀತಿಯಾದಂತಹ ಟೈಲ್ಸ್ಗಳೇ ಆಗಿದೆ. ಇಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಇದು ಬಾತ್ರೂಮ್ಗೆ ಬೇಕಾಗಿರುವಂತಹ ಟೈಲ್ಸ್ಗಳು. ಇದರಲ್ಲಿ ನಾವು ಆಚೆ ಭಾಗದಲ್ಲಿ ನೋಡಿದ್ವಲ್ಲ ಎಷ್ಟೊಂದು ವೆರೈಟಿ ಆಗಿ ಇದೆ ಅಂತ, ಇಲ್ಲೂ ಕೂಡ ಹಾಗೇನೆ ಮುಗಿಯದಷ್ಟು ಕಲೆಕ್ಷನ್ಗಳು ಇದೆ. ಈ ರೀತಿಯಾದಂತಹ ನೀವಿಲ್ಲಿ ಬಂದು ಇದನ್ನ ಮುಟ್ಟಿ ನೋಡ್ತೀರಾ ಅಂತ ಹೇಳಿದ್ರೆ ಕೂಡ ಡಿಫ್ರೆಂಟ್ ಆಗಿರುವಂತಹ ಫೀಲನ್ನು ಕೊಡುತ್ತೆ. ಹಾಗಾಗಿ ನೀವು ವಿಡಿಯೋ ನೋಡೋದಕ್ಕಿಂತಲೂ ಇಲ್ಲಿಗೆ ಬಂದು ನೀವು ಒಮ್ಮೆಗೆ ಇಲ್ಲಿ ವಿಸಿಟ್ ಮಾಡಿ ಇಲ್ಲಿರುವಂಥ ಟೈಲ್ಸ್ಗಳನ್ನು ನೋಡ್ತೀರಾ ಅಂತ ಹೇಳಿದ್ರೆ ವಾವ್ ಅಂತಾನೆ ಹೇಳ್ತೀರಾ. ಅದರ ಜೊತೆಗೇನೆ ಇಲ್ಲಿ ದೇವರ ಕೋಣೆಗೆ ಬೇಕಾಗುವಂತಹ ಟೈಲ್ಸ್ಗಳನ್ನು ನೋಡ್ತೀವಿ. ಮನಸ್ಸು ಪರಿಶುದ್ಧವಾಗಿರುತ್ತೆ ನಾವು ದೇವರ ಮುಂದೆ ಕೂತಾಗ. ಎಲ್ಲವೂ ಕೂಡ ನೀಟಾಗಿರುವಂತಹ ಪ್ರಿಪರೇಷನನ್ನು ನಾವು ಮಾಡಿರ್ತೀವಿ. ಪೂಜೆ ಮಾಡುವಾಗ ಆಗಿರ್ಬೋದು ಅಥವಾ ಡೈಲಿ ದೇವರಿಗೆ ದೀಪ ಹಚ್ಚುವಾಗ ಆ ಹೊತ್ತಿನಲ್ಲಿ ಇಷ್ಟೊಂದು ಬ್ಯೂಟಿಫುಲ್ ಆಗಿರುವಂತಹ ಟೈಲ್ಸ್ಗಳು ಕೂಡ ದೇವರ ಮನೆಯನ್ನು ಅಲಂಕಾರ ಮಾಡ್ತು ಅಂತ ಹೇಳಿದ್ರೆ ಇನ್ನಷ್ಟು ಬ್ಯೂಟಿಫುಲ್ ಆಗಿ ಕಾಣುತ್ತೆ. ಹಾಗಾಗಿ ಎಷ್ಟೊಂದು ವೆರೈಟಿ ಆಗಿರುವಂತಹ ಟೈಲ್ಸ್ಗಳು ಇದೆ ಅಂತ ನೋಡ್ತೀರಾ. ದೇವರ ಚಿತ್ರ ಇದೆ, ಕಲಶ ಇದೆ, ದೀಪ ಇದೆ, ಹಾಗೆಯೇ ಇಲ್ಲಿ ಸ್ವಸ್ತಿಕ, ಆನೆ, ಕಲಶ ಈ ರೀತಿಯಾಗಿ ಬಂದಂತಹ ಟೈಲ್ಸನ್ನು ಕೂಡ ನೀವಿಲ್ಲಿ ನೋಡ್ಬೋದಾಗಿದೆ. ಹಾಗೆಯೇ ಮುಂದೆ ಬರ್ತೀರಾ ಅಂತ ಹೇಳಿದ್ರೆ ಕಿಚನ್ ಸೆಟಪ್ಗೆ ಬೇಕಾಗುವಂತಹ ಟೈಲ್ಗಳನ್ನು ಕೂಡ ನೋಡ್ತಾ ಇದ್ದೀರಾ. ಫ್ರೂಟ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಡಿಸೈನಲ್ಲಿ ಬಂದಿರುವಂತಹ ಟೈಲ್ಸ್ಗಳು. ಕಿಚನ್ ಸೆಟಪ್ಗೆ ಕೂಡ ಹಾಗೇನೆ ತುಂಬಾ ಡಿಫ್ರೆಂಟ್ ಆಗಿರುವಂಥ ಡಿಸೈನಲ್ಲಿರುವಂತಹ ಟೈಲ್ಗಳು ಕೂಡ ನಿಮಗೆ ಇಲ್ಲಿ ಅವೈಲೇಬಲ್ ಇರುವಂಥದ್ದು ನೋಡ್ತಾ ಇದ್ದೀರಾ. ಎಷ್ಟೊಂದು ಬ್ಯೂಟಿಫುಲ್ ಆಗಿದೆ ಅನ್ನುವಂಥದ್ದು. ಈ ಎಲ್ಲ ರಾದಲ್ಲಿ ಇರುವಂಥದ್ದು ಕಂಪ್ಲೀಟ್ ಆಗಿರುವಂತಹ ಕಿಚನ್ ಸೆಟಪ್ಗಳಿಗೆ ಬೇಕಾಗಿರುವಂತಹ ಟೈಲ್ಗಳು. ಬಾತ್ರೂಮ್ ಸೆಟಪ್ಗೆ ಬೇಕಾಗಿರುವಂತಹ ಟೈಲ್ಗಳ ಕಲೆಕ್ಷನ್ ಇಲ್ಲಿ ಎಷ್ಟಿದೆ ಅನ್ನೋದನ್ನು ಕೂಡ ನಾನು ತೋರಿಸ್ತೀನಿ, ಹೇಗಿದೆ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಇವೆಲ್ಲವೂ ಕೂಡ ಅಲ್ಲಿಂದ ಪ್ರಾರಂಭ ಆಗಿ ಈ ಎಂಡ್ ತನಕ ಇರುವಂಥದ್ದು ಪ್ರತಿಯೊಂದು ಕೂಡ ಬಾತ್ರೂಮ್ ಸೆಟಪ್ಗೆ ಬೇಕಾಗಿರುವಂತಹ ಟೈಲ್ಗಳು. ಇವಾಗಿನ ಟ್ರೆಂಡಲ್ಲಿರುವಂತಹ ಟೈಲ್ಗಳ ಕಲೆಕ್ಷನ್ ಕೂಡ ಇಲ್ಲೇ ಇದೆ. ಯಾಕೆಂತ ಹೇಳಿದ್ರೆ ಯಾವುದೇ ಒಂದು ಸ್ಟೈಲ್ ಬಂದಾಗ ಕೂಡ ನಾವು ಬೇರೆಯವ್ರ ಮನೆಗೆ ಹೋಗ್ತೀವಿ, ಅಲ್ಲಿ ನೋಡ್ತೀವಿ ಅಂತ ಹೇಳಿದಾಗ ನಮ್ಮ ಮನೆಯಲ್ಲೂ ಈ ರೀತಿಯಾದಂತಹ ಸೆಟಪ್ ಇದ್ರೆ ಚೆನ್ನಾಗಿರುತ್ತೆ ಅಲ್ವಾ ಅಂತ ಯೋಚನೆ ಮಾಡ್ತೀವಿ. ನಿಮ್ಮ ಯೋಚನೆಗೆ ಸರಿಯಾಗಿರುವಂತಹ ಎಲ್ಲ ರೀತಿಯಾದ ಟೈಲ್ಸ್ಗಳು ಕೂಡ ಇದೆ. ಇವಾಗ ನೋಡ್ತಾ ಇರುವಂತಹ ಬಾತ್ರೂಮ್ ಸೆಟ್ಟಿಂಗ್ ಟೈಲ್ಗಳನ್ನು ನೀವು ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಕಲೆಕ್ಷನ್ ಇದೆ ಅಂತ. 20ರಿಂದ 25ರವರೆಗಿನ ಕಲೆಕ್ಷನ್ ಕೂಡ ಇಲ್ಲಿ ಇದೆ ಅಂತ ಸರ್ ನಮಗೆ ಹೇಳಿದರು. ಹಾಗಾಗಿ ನೀವು ಬೇರೆ ಕಡೆಗೆ ಹೋಗ್ತೀರಾ ಅಂತ ಹೇಳಿದ್ರೆ 1, 2, 3 ಈ ಥರದ ಸೆಲೆಕ್ಷನ್ಗಳನ್ನು ನೋಡ್ತೀರಾ. ಬಟ್ ಇಲ್ಲಿಗೆ ಬಂದ್ರಿ ಅಂತ ಹೇಳಿದ್ರೆ ನಿಮಗೆ ಮುಗಿಯದಷ್ಟು ಕಲೆಕ್ಷನ್ಗಳು ನಿಮಗೆ ಬಾತ್ರೂಮ್ ಸೆಟ್ಟಿಂಗ್ನಲ್ಲಿ ಬರುವಂತಹ ಟೈಲ್ಗಳು ಕೂಡ ಅವೈಲೇಬಲ್ ಇದೆ. ಮನೆ ಆಗಿರ್ಬೋದು, ಕಟ್ಟಡ ಆಗಿರ್ಬೋದು, ಯಾವುದೇ ರೀತಿಯಾದಂತಹ ಪ್ಲೇಸ್ ಇದ್ರೂ ಕೂಡ ಅಲ್ಲಿಗೆ ಸೆಟ್ ಆಗೋ ರೀತಿಯಾದಂಥ ಟೈಲ್ಗಳು ಅಂತ ಹೇಳಿದ್ರೆ ಅವು ಇವುಗಳು. ಇವುಗಳನ್ನ ನೋಡ್ತಾ ಇದ್ದೀರಾ, ನಾವು ನಮ್ಮ ವಾಲ್ಗೆ ಹಾಕ್ಬೋದು, ಅದರ ಜೊತೆಗೇನೆ ಫ್ಲೋರಿಗೆ ಹಾಕ್ಬೋದು, ಹೀಗೆ ಎಲ್ಲ ವಿಭಾಗಗಳಲ್ಲಿ ಕೂಡ ಸೆಟ್ ಆಗುವಂಥ ಟೈಲ್ಸ್ಗಳು ಇವು. 100% ವಾಟರ್ ಪ್ರೂಫ್ ಅನ್ನೋದು ಕೂಡ ಮುಖ್ಯವಾಗಿರುತ್ತೆ. ಯಾಕೆಂತ ಹೇಳಿದ್ರೆ ತುಂಬಾ ಜನ ಯೋಚನೆ ಮಾಡಿದಾಗ ವಾಟರ್ ಪ್ರೂಫ್ ಇದೆಯಾ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಇಲ್ಲಿರುವಂಥ ಪ್ರತಿಯೊಂದು ಟೈಲ್ಗಳು ಕೂಡ 100% ವಾಟರ್ ಪ್ರೂಫ್. ಅದರ ಜೊತೆಗೇನೆ ನೀವು ಈ ಟೈಲ್ಗಳನ್ನು ಕಮರ್ಷಿಯಲ್ ಆಗಿ ಕೂಡ ಯೂಸ್ ಮಾಡ್ಕೊಳ್ಬೋದಾಗಿದೆ. ಯಾವುದೇ ರೀತಿಯಾದಂಥ ಸೆಟಪ್ಗಳಿಗೆ ಕೂಡ ಇದು ಒಗ್ಗಿಕೊಳ್ಳುವಂತಹ ಟೈಲ್ಗಳು. ಹಾಗಾಗಿ ನೀವು ಯಾವುದೇ ಭಾಗಗಳಿಗೆ, ಮನೆಯಲ್ಲಿರುವಂಥ ಯಾವುದೇ ಭಾಗಕ್ಕೂ ಇದನ್ನ ಹಾಕ್ತೀರಾ ಅಂತ ಹೇಳಿದ್ರೆ ಕೂಡ ಪರ್ಫೆಕ್ಟ್ ಆಗಿರುವಂಥದ್ದು. ಹಾಗಾಗಿ ಇದರಲ್ಲಿ ಕೂಡ ಹಾಗೇನೆ ಎಷ್ಟೊಂದು ಕಲೆಕ್ಷನ್ಗಳು ಇದೆ ಅನ್ನೋದನ್ನ ಕೂಡ ನೀವು ನೋಡ್ತಾ ಇದ್ದೀರಾ. ಹಾಗೇನೆ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು ಸಿರಾಮಿಕ್ ಟೈಲ್ಗಳು, ಸಿರಾಮಿಕ್ ಟೈಲ್ಗಳು ಇವಾಗ ತುಂಬಾನೇ ಟ್ರೆಂಡಲ್ಲಿದೆ. ಇದೊಂದು ರೀತಿಯಾದಂಥ ಲಕ್ಸುರಿ ಲುಕ್ಕನ್ನು ಕೂಡ ನಿಮಗೆ ಕೊಡುತ್ತೆ. ಹಾಗಾಗಿ ಇದು ಟ್ರೆಂಡಲ್ಲಿರುವಂಥದ್ದು. ತುಂಬ ಜನ ಈ ರೀತಿಯಾದಂತಹ ಸಿರಾಮಿಕ್ ಕಲೆಕ್ಷನ್ಗಳು ಬೇಕು ಅಂತ ನೀವು ಹುಡುಕ್ತಾ ಇರ್ಬೋದು. ತಪ್ಪದೆ ನೀವು ಬಲದೇವ್ ಗ್ರಾನೈಟ್ಸ್ ಆ್ಯಂಡ್ ಟೈಲ್ಸ್ಗೆ ಬನ್ನಿ. ಇಲ್ಲಿ ನಿಮಗೆ ಬ್ಯೂಟಿಫುಲ್ ಆಗಿರುವಂಥ ಲುಕ್ಕನ್ನು ಕೊಡುವಂಥ ಸಿರಾಮಿಕ್ ಟೈಲ್ಗಳು ಕೂಡ ಅವೈಲೇಬಲ್ ಇದೆ. ಇವಾಗ ನೀವು ನೋಡ್ತಾ ಇರುವಂಥದ್ದು ಅಂತ ಹೇಳಿದ್ರೆ ನಿಮ್ಮ ಮನೆಯಲ್ಲಿರುವಂತಹ ನೆಲಕ್ಕೆ ಆಗಿರ್ಬೋದು ಅಥವಾ ಗೋಡೆಗೆ ಆಗಿರ್ಬೋದು, ಇವೆಲ್ಲದಕ್ಕೂ ಕೂಡ ಸೂಟ್ ಆಗುವಂತಹ ಟೈಲ್ಗಳು. ಇದು ತುಂಬ ಹಳೆಯ ಟೈಲ್ ಅನ್ನುವಂಥದ್ದು ಕೂಡ ಇದೆ. ಹಳೆಯ ಟೈಲ್ಗಳು ಅಂತ ಹೇಳಿದ್ರು ಕೂಡ ಕ್ವಾಲಿಟಿಯಲ್ಲಿ ಅಂತೂ ಯಾವುದೇ ರೀತಿಯಿಂದ ರಾಜಿಯನ್ನ ಕೂಡ ಮಾಡ್ಕೊಂಡಿಲ್ಲ. ಹಿಂದೆ ಪ್ರಾರಂಭ ಟೈಲ್ಗಳು ಅಂತ ಪ್ರಾರಂಭ ಆದಾಗ ಈ ರೀತಿಯಂತ ಲುಕ್ಕನ್ನು ಕೊಡುವಂಥ ಟೈಲ್ಗಳು ಇತ್ತು. ಇವಾಗಲೂ ಕೂಡ ಇದು ಬೆಸ್ಟ್ ಮೂವಿಂಗ್ ಅನ್ನುವಂಥದ್ದು ವಿಶೇಷ. ಅದರ ಜೊತೆಗೇನೆ ನೀವು ಈ ಒಂದು ಟೈಲ್ಗಳಲ್ಲಿ ನೋಡೋದು ಅಂತ ಹೇಳಿದ್ರೆ 15ರಿಂದ 18 ಕಲರ್ನಲ್ಲಿ ಕೂಡ ಅವೈಲೇಬಲ್ ಇರುವಂಥದ್ದು. ಹಳೆ ಕಾಲದ ಮನೆಗಳನ್ನು ನಾವು ನೋಡ್ತೀವಿ ಅಂತ ಹೇಳಿದ್ರೆ ಈ ರೀತಿಯಾದಂತಹ ಲುಕ್ನಲ್ಲಿ ಇರುವಂತಹ ಟೈಲ್ಗಳನ್ನೇ ನಾವು ನೋಡ್ತೇವೆ. ಆದರೆ ಇವಾಗಲೂ ಕೂಡ ಇದು ಬೆಸ್ಟ್ ಮೂವಿಂಗ್ ಅಂತ ಹೇಳಿದ್ರು ನಮಗೆ ಸರ್. ಅದು ನಿಜವಾಗ್ಲೂ ಆಶ್ಚರ್ಯ. ಯಾಕೆಂತ ಹೇಳಿದ್ರೆ ಎಷ್ಟೇ ರೀತಿಯಾದಂತಹ ಟ್ರೆಂಡಿ ಆಗಿರುವಂತಹ ಟೈಲ್ಗಳು ಬಂತು ಅಂತ ಹೇಳಿದ್ರು ಕೂಡ ಒಂದು ಮನೆಯ ರೂಮಿಗೆ ನಾವು ಅದನ್ನು ಪ್ರಿಪೇರ್ ಮಾಡಿದರೆ, ಬಟ್ ಇಲ್ಲಿ ಬೇರೆ ಕಡೆಗೆ ನಾವು ಯೂಸ್ ಮಾಡೋದಕ್ಕೆ ಅಂತ ಹೇಳಿದಾಗ ಈ ರೀತಿಯಾದಂತಹ ಟೈಲ್ಗಳು ನಮಗೆ ಬ್ಯೂಟಿಫುಲ್ ಆಗಿರುವಂಥ ಲುಕ್ಕನ್ನಂತೂ ಖಂಡಿತವಾಗ್ಲೂ ಕೊಡುತ್ತೆ. ಹಾಗಾಗಿ ಇದರಲ್ಲಿ ಕೂಡ ನಿಮಗೆ ಹಾಗೇನೆ 15ರಿಂದ 18 ಕಲರ್ನಲ್ಲಿ ಕೂಡ ನಿಮಗೆ ಟೈಲ್ಗಳು ಅವೈಲೇಬಲ್ ಇದೆ. ಬಲದೇವ್ ಗ್ರಾನೈಟ್ಸ್ ಆ್ಯಂಡ್ ಟೈಲ್ಸ್ನಲ್ಲಿರುವಂತಹ ಕಲೆಕ್ಷನ್ಗಳನ್ನು ನೋಡಿದ್ರಲ್ವಾ, ಪ್ರತಿಯೊಂದು ಕೂಡ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಗಳು, ನಿಮ್ಮ ಕನಸಿನ ಮನೆಗೆ ಸೂಟ್ ಆಗೋ ರೀತಿಯಾದಂತಹ ಟೈಲ್ಸ್ ಕಲೆಕ್ಷನ್ ನಾವಿವಾಗ ನೋಡಿರುವಂಥದ್ದು. sullia ದ ಮುಖ್ಯ ರಸ್ತೆಯ ಮೊಗರ್ಪಣೆಯಲ್ಲಿ ಬಲದೇವ್ ಗ್ರಾನೈಟ್ಸ್ ಆ್ಯಂಡ್ ಟೈಲ್ಸ್ ಕಾರ್ಯನಿರ್ವಹಿಸ್ತಾ ಇರುವಂಥದ್ದು. ಸುಮಾರು 10 ವರ್ಷಗಳ ಜರ್ನಿ. ಹಾಗಾಗಿ ಜನರಿಗೆ ಯಾವ ರೀತಿಯಾದ ಟೈಲ್ಸ್ಗಳು ಬೇಕು ಅನ್ನೋದನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಸರ್ವಿಸನ್ನು ನೀಡ್ತಾ ಇರುವಂಥದ್ದು. ಇವಾಗ ಇರುವಂತಹ ಕಲೆಕ್ಷನ್ಗಳಿಗೆ ಇನ್ನಷ್ಟು ಕಲೆಕ್ಷನ್ಗಳು ಆ್ಯಡ್ ಆಗುತ್ತೆ ಅನ್ನೋದನ್ನ ಕೂಡ ಸರ್ ನಮಗೆ ತಿಳಿಸಿದ್ರು. ದೀಪಾವಳಿಯ ಹೊತ್ತಿನಲ್ಲಿ ಇನ್ನಷ್ಟು ಕಲೆಕ್ಷನ್ಗಳು ಬಲದೇವ್ನಲ್ಲಿ ಆ್ಯಡ್ ಆಗುತ್ತೆ ಅನ್ನೋದನ್ನ ಕೂಡ ಹೇಳಿದ್ರು. ಹಾಗಾಗಿ ಯಾವುದೇ ರೀತಿಯಾದಂತಹ ಟೈಲ್ಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ ತಪ್ಪದೆ sullia ದಲ್ಲಿರುವಂತಹ ಬಲದೇವ್ ಗ್ರಾನೈಟ್ಸ್ ಅಂಡ್ ಟೈಲ್ಸ್ಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಅನಿಲ್ ಸಂಪಾ ಜೊತೆ ಸುಮಿತ್ರಾ ಬಿ, Suddi News, Sullia.